ಶರತ್, ಏ ಶರತ್, ಮರ್ಯಾದಿಂದ ಬಂದು ಶರಣರಾಗು.
ಈ ಪವರ್ ಸ್ಟಾರ್ ಪರಮಾತ್ಮನನ್ನು ಏಕವಚನದಿಂದ ಶರತ ಎಂದು ಕರೆಯುವ ವ್ಯಕ್ತಿ ಯಾರು?
ಏ ಶರತ್, ಪವರ್ ಸ್ಟಾರ್ ಪರಮಾತ್ಮ ಎಂದು ಹೆಸರಿಟ್ಟುಕೊಂಡು ವೇಷ ಧರಿಸಿ ಏಸಿ ಕೆಲಸ ಮಾಡುತ್ತಿರುವ ನಿಮ್ಮಂತವ್ರಿಗೆ ಮರ್ಯಾದೆ ಕೊಟ್ಟು ಮಾತನಾಡಲಿಕ್ಕೆ ನೀನೇ ಸಿ ಎಂ ಇಲ್ಲ ಪಿ ಎಂ? ಸುಮ್ಮನೆ ಸರ್ಕಾರಕ್ಕೆ ಶರಣಾಗು.
ಕೋಟಿಗ ಬಾ, ಕೋಟಿಗ ಬಾ, ಗೆಲ್ಲೋನು ಕೋಟಿ ಗುಬ್ಬ, ಈ ಜಿಂದಗಿ ಗೇಮು ಗುಣು.
ಶರಣಾಗ. ಈ ಶರತ್ ಶರಣೆಂದು ಸರ್ಕಾರಕ್ಕೆ ಶರಣಾಗಬೇಕಾ? ಲೇ ಆಫೀಸರ್, ಈ ರಾಜ್ಯದ ಸಿಎಂನೇ ನನಗೆ ಶರಣೆಂದು ಸಲಾಂ ಹೊಡೆಯುತ್ತಾನೆ. ಅದು ಅಲ್ಲದೆ ಇಡೀ ಪೊಲೀಸ್ ಆಫೀಸರ್ಗಳೆಲ್ಲ ನನ್ನ ಮುಷ್ಟಿಯಲ್ಲಿರುವಾಗ ನಾನು ನಿನಗೆ ಶರಣಾಗಬೇಕಾ? ಲೇ ಆಫೀಸರ್, ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ನನ್ನ ರೌಡಿ ಅಡ್ಡದಿಂದ ಎಲ್ಲಾದರೂ ಹೋಗಿ ಲ್ಯಾಂಡ್ ಆಗು.
ಏ ಶರತ್, ನಿನ್ನ ಹಿಡಿಯದೆ ನಾನು ಎಲ್ಲಾದರೂ ಲ್ಯಾಂಡ್ ಆಗುವುದಕ್ಕೆ ನಾನು ಏಡಿ ಎಂದು ತಿಳಿದುಕೊಂಡಿರುವೆಯೋ? ಇಟ್ಟ ಹೆಜ್ಜೆ ಹಿಡಿದಾಟ ಅಂತಕರ್ಗೆ ಕೈಗೆ ಕೊಳ ಹಾಕುವವರೆಗೆ ಹೋಗಲು ಸಾಧ್ಯವಿಲ್ಲ,
ಸಾಧ್ಯವಿಲ್ಲ. ಸಾಧ್ಯ ಸಾಧ್ಯದ ಮಾತುಗಳನ್ನು ನುಡಿಯಬೇಡ ಇನ್ಸ್ಪೆಕ್ಟರ್. ಈ ಈ ಶರತ್ತನ ಕೈಗೆ ಕೋಳ ಹಾಕುವ ಪೊಲೀಸ್ ಆಫೀಸರ್ ಇನ್ನೂ ಹುಟ್ಟಿಲ್ಲ ಈ ಕಲಿಯುಗದಲ್ಲಿ.
ಏ ಶರತ್, ನಿಮ್ಮಂತ ರೌಡಿಗಳನ್ನು ಹಳ್ಳಿಯಿಂದ ದಿಲ್ಲಿವರೆಗೆ ನೋಡಿದ್ದಾನೆ ಈ ಇನ್ಸ್ಪೆಕ್ಟರ್ ಕಿರಣ್. ಕೈಗೆ ಕೊಳೆ ಅಷ್ಟಲ್ಲ ಶರತ್, ಬಾಯಿ ಮಾತಿಗೆ ಬಂದರೆ ಈ ಸರಿ, ಇಲ್ಲವಾದ್ರೆ ಒದ್ದು ಒಯ್ಯುತ್ತೇನೆ.
ಏ ಪೊಲೀಸ್ ನಾಯಿ, ನನ್ನನ್ನೇ ಒದ್ದೊಯ್ತೀಯಾ? ಈ ಬ್ಲಾಕ್ ಕೋಬ್ರನ ಬಾಡಿಗೆ ಒಂದೇ ಒಂದು ಕೂದಲು ಸಹ ಟಚ್ ಆದರೆ ನಿನ್ನ ದೊಡ್ಡ ಅಧಿಕಾರಿಗಳು ನಿನ್ನ ಡೆಡ್ ಬಾಡಿ ನೋಡಬೇಕಾಗುತ್ತದೆ. ಹುಷಾರ್, ಸುಮ್ಮನೆ ಈ ಶರತ್ನೊಡನೆ ವಾಕ್ ಸಮರ ನಡೆಸಬೇಡ. ಸುಮ್ಮನೆ ಸ್ಟೇಷನ್ ಕಡೆಗೆ ಸವಾರಿ ಮಾಡು.
ಏ ಏ ರೌಡಿ, ನನ್ನ ಡೆಡ್ ಬಾಡಿ ನೋಡಿಸುವೆಯಾ? ಅದೇ ಆಫೀಸರ್ಗಳು ನಿನ್ನ ಹೆಣ ನೋಡೋದಕ್ಕೆ ಬರುವ ಹಾಗೆ ಮಾಡಿಬಿಡ್ತೇನೆ.
ಲೇ ಪೊಲೀಸ್ ಪೋಲಿ, ಕೆಳಗಿಳಿಸು ಈ ನಿನ್ನ ಪಟಾಕಿ ಪಿಸ್ತೂಲನ್ನು. ಗನ್ನೆತ್ತಿದ ನಿನ್ನ ಕೈಗಳನ್ನು ನನ್ನ ಖಡ್ಗದಿಂದ ಕತ್ತರಿಸಿ ಈ ಕಾಡಲ್ಲಿ ಬಿಸಾಕಿ ಬಿಡುವೆ. ನಿನ್ನ ದೊಡ್ಡ ಅಧಿಕಾರಿಗಳಿಗೆ ಸೆಲ್ಯೂಟ್ ಹೊಡೆಯಲು ಕೈಗಳೇ ಇಲ್ಲದಂತೆ ಮಾಡಿಬಿಡುತ್ತೇನೆ. ಈಗ ನೀನು ಸ್ಟೇಷನ್ಗೆ ಹೋಗು. ನಾಳೆ ಬಂದು ನಿನ್ನ ಅಧಿಕಾರಿಗಳಿಗೆ ಮೀಟಾಗಿ ಬರುತ್ತೇನೆ.
ಏ ಶರತ್, ನಾಳೆ ಒಂದು ದಿನ ನಿನಗೆ ಟೈಮ್ ಕೊಡ್ತೇನೆ. ನೀನಾಗಿ ಬಂದರೆ ಸರಿ, ಇಲ್ಲವಾದರೆ ಸೂಟ್ ಆರ್ಡರ್ ಸಮೇತ ಬರುತ್ತೇನೆ.
ಸೂಟ್ ಆರ್ಡರ? ಈ ಶರತ್ನ ಸೂಟ್ ಮಾಡಬೇಕಾದರೆ ನಿನ್ನ ದೊಡ್ಡ ಅಧಿಕಾರಿಗಳಿಂದ ಆರ್ಡರ್ ಆಗ್ಬೇಕು. ಬಟ್ ಈ ಶರತ್ ಬೇಟೆಯಾಡಬೇಕಾದರೆ ಯಾವ ಅಧಿಕಾರಿಗಳನ್ನು ಮೀಟ್ ಆಗದೆ ನಿನ್ನ ಬೋಟಿ ತೆಗೆದು ಬಿಡುತ್ತಾನೆ. ಅದೇ ಈ ಶರತ್ನ ಸ್ಪೆಷಾಲಿಟಿ.